ಮುಂಜಾನೆ ಐದ್ ಗಂಟೆಗೆ ಎದ್ದು ನಾನು ವಾಕ್ ಮಾಡೋಕೆ ಹೋಗ್ತಿದ್ದೆ. ಆವಾಗ ನನಗೆ ನೋಡೋಕೆ ಸಿಕ್ತಿತ್ತು ಚೆನ್ನಾಗಿರೋ ವ್ಯೂ. ಅಲ್ಲಿಂದ ಬಂದ ತಕ್ಷಣನೇ ನಾನು ನನ್ನ ಫೇವ್ರೆಟ್ ಚಹಾನ ಕುಡ್ದೆ.
ನಾನು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ದೆ. ಅಷ್ಟೊತ್ತಲ್ಲೇ ನಮ್ಮತ್ತೆ ಉಪ್ಪಿಟ್ಟು ಮಾಡಿದ್ರು, ತಂದು ಕೊಟ್ಟಿದ್ರು ನನಗೆ. ನಾನು ನನ್ನ ಮಕ್ಕಳ ಜೊತೆ ಸೇರಿ ಉಪ್ಪಿಟ್ಟನ್ನ ತಿಂದೆ.
ತುಂಬಾ ದಿನದ ನಂತರ ತವ್ರ ಮನೆ ಬಂದಿ ಕಾರಣ ಯಾರ್ಯಾರು ಏನೇನ್ ಮಾಡ್ತಾರೆ ಎಲ್ಲಾನು ತಂದ್ ಕೊಡ್ತಾರೆ ನಂಗೆ ತಿನ್ನೋದಾಗ. ಈ ಗೋಲುಗ್ ನೋಡ್ರಿ, ಇವನ್ ಶಾಕ್ ಎಲ್ಲ ಹುಡ್ಗಿ ತರನೇ ಇವೆ. ಒಂದ್ಸಲ ಮೆಹಂದಿ ಹಚ್ಚತಾನೆ, ಒಂದ್ಸಲ ನೆಪ್. ಮಧ್ಯಾಹ್ನ ಟೈಮಲ್ಲಿ ಕಡಕ್ ಬಿಸಿಲು ಬೀಳಾಕತ್ತಿತ್ತು. ಅದಕ್ಕೆ ನಮ್ಮ ಮನಿ ಹತ್ರನೇ ಒಂದ್ ಪಾರ್ಕ್ ಇತ್ತು. ಫುಕಾಟ್ ಗಾಳಿ ತಿನ್ನಕ್ ಬಂದೆ. ನಾವ್ ಇಲ್ಲಿ ಮಸ್ತಿ ಮಾಡಿದ್ವಿ. ಇಲ್ಲಿ ಬಂದಾಗೆಲ್ಲ ನಾನು ಸಣ್ಣಕ್ಕಿದ್ದೆ, ಇಲ್ಲಿ ಬಂದ್ ಆಡ್ತಿದ್ದೆ, ನಂಗೆ ನೆನಪು ಬರ್ತಿತ್ತು. ಸಾಯಂಕಾಲ ಟೈಮ್ ಏನಾದ್ರೂ ತಿನ್ಬೇಕಂತ ಆಸೆ ಆಯ್ತು, ಅದಕ್ಕೆ ಕಚೋರಿ ತಂದು ತಿಂದೆ. ಮತ್ತೆ ಸಂಜೆ ಎಲ್ಲ ಅಡ್ಗೆ ಇವತ್ತು ಒಲಿ ಮ್ಯಾಗೆ ಆಗ್ತಿತ್ತು, ಯಾಕಂದ್ರೆ
ಗ್ಯಾಸ್ ಖಾಲಿ ಆಗಿತ್ತು, ಅದಕ್ಕೆ ಇಲ್ಲಿ ಅವ್ವ ರೊಟ್ಟಿ ಮಾಡಾಕತ್ತಿದ್ಲು. ನಾನಿಲ್ಲಿ.
ಬೆಂಕಿ ಮ್ಯಾಗ ಚಪಾತಿ ಐತಿ, ಅದಕ್ಕೆ ಕಡಕ್ ಮಾಡಾಕತ್ತಿದೆ. ಇವು ಇವತ್ತಿನಲ್ರಿ, ಇವು ನಿನ್ನೆ ಅವ್ವ ಮಾಡಾಕತ್ತಿದ್ ರೊಟ್ಟಿ ಇವತ್ತು. ನಿಮಗ್ ನಮ್ಮ ವಿಡಿಯೋ ಇಷ್ಟ ಆದ್ರೆ please like, subscribe and share ಮಾಡೋದನ್ನ ಮರಿಬೇಡ. ಮತ್ತೆ ಸಿಗೋಣ ನಾಳೆಗೆ.